ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಆಲೂರು ಈ ಜಗತ್ತಿನ ಮೊದಲ ಇಂಜಿನಿಯರ್ ಶ್ರೀ ವಿಶ್ವಕರ್ಮರು ತಹಸೀಲ್ದಾರ್ ಮಲ್ಲಿಕಾರ್ಜುನ್. ವೇದಗಳ ಪ್ರಕಾರ ವಿಶ್ವಕರ್ಮರು ಜಗತ್ತಿನ ಸೃಷ್ಟಿಯ ಮೂಲ ಪುರುಷರು. ಋಗ್ವೇದದಲ್ಲಿ ವಿಶ್ವಕರ್ಮರನ್ನ ಸರ್ವಜ್ಞ, ಸೃಷ್ಟಿಕರ್ತ ಮತ್ತು ದೇವತೆಗಳ ಶಿಲ್ಪಿ ಅಂತ ಉಲ್ಲೇಖ ಮಾಡಲಾಗಿದೆ. ಯಜುರ್ವೇದ ಮತ್ತು ಅಥರ್ವ ವೇದಗಳಲ್ಲಿಯೂ ಕೂಡ ಅವರ ಉಲ್ಲೇಖವಿದೆ ಎಂದು ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಸಮಿತಿಯ ಅಧ್ಯಕ್ಷರು ಹಾಗೂ ತಾಲೂಕು ಮಲ್ಲಿಕಾರ್ಜುನ್ ತಿಳಿಸಿದರು. ತಾಲೂಕು ಆಡಳಿತದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ವಿಶ್ವಕರ್ಮ ಸಮಾಜ, ಶ್ರೀ ವಿರಾಟ್ ವಿಶ್ವಕರ್ಮ ಯುವಕ ಸಂಘ ಆಲೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜನೆ ಮಾಡಲಾಗಿದ್ದ ಶ್ರೀ ಭಗವಾನ್ ವಿಶ್ವಕರ್ಮ ಜಯಂತಿಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಈ ದೇಶಕ್ಕೆ ಮತ್ತು ನಾಡಿಗೆ ವಿಶ್ವಕರ್ಮನ ಕೊಡುಗೆ ಅವಿಸ್ಮರಣೀಯವಾಗಿದ್ದು, ಈ ನಾಡಿನ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬೇಲೂರು, ಹಳೆಬೀಡು, ಶ್ರವಣ ಬೆಳಗೊಳದಂತಹ ಸಹಸ್ರಾರು ಧಾರ್ಮಿಕ ಕೇಂದ್ರವನ್ನ ನಿರ್ಮಿಸಿದ್ದಾರೆ. ಅವುಗಳಲ್ಲಿ ಕೆಲವು ಯುನೆಸ್ಕೋ ಪಟ್ಟಿಗೆ ಸೇರಿದ್ದು ಇವರ ಶಿಲ್ಪಕಲೆಗೆ ಹಿಡಿದ ಕೈಗನ್ನಡಿಯಾಗಿದೆ ಎಂದಿದ್ದಾರೆ. ವಿಶೇಷ ಭಾಷಣಕಾರರಾಗಿ ಆಗಮಿಸಿದ್ದ ಹಾಸನ ಜಿಲ್ಲೆ ವಿಶ್ವಕರ್ಮ ಸಮಾಜದ ಮಾಜಿ ಅಧ್ಯಕ್ಷರು ಹಾಗೂ ಸಮಾಜದ ಹಿರಿಯರು ಆದ ಬಿಸಿ ಶಂಕರಾಚಾರ್ ಮಾತನಾಡಿ, ವಿಶ್ವಕರ್ಮರು ಕೇವಲ ದೇವತೆಗಳ ನಿರ್ಮಾಣಗಳಿಗೆ ಮಾತ್ರವಲ್ಲ, ಇಡೀ ವಿಶ್ವದ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ದೇವಲೋಕ, ಯಮಲೋಕ ಮತ್ತು ಅನೇಕ ದೇವತೆಗಳ ಅರಮನೆಯನ್ನ ನಿರ್ಮಿಸಿದ್ದು ಅವರೇ. ಇಂದ್ರನ ವಜ್ರಾಯುಧ, ವಿಷ್ಣುವಿನ ಸುದರ್ಶನ ಚಕ್ರ, ಶಿವನ ತ್ರಿಶೂಲ ಮತ್ತು ಇತರೆ ದೇವತೆಗಳ ಆಯುಧವನ್ನ ಹೆಣ್ಣು ಮಕ್ಕಳಿಗೆ ಮೂಗುತಿ ಮಾಂಗಲ್ಯಗಳನ್ನ ತಯಾರಿಸಿ ಕೊಡ್ತಾ ಇದ್ದಿದ್ದು ಕೂಡ ವಿಶ್ವಕರ್ಮರೇ. ರೈತರು ಈ ದೇಶದ ಬೆನ್ನೆಲುಬಾದ್ರೆ ರೈತರ ಬೆನ್ನೆಲುಬು ವಿಶ್ವಕರ್ಮ ಎಂದ್ರೆ ತಪ್ಪಾಗಲಾರದು. ಕಾರಣ, ರೈತರು ಭೂಮಿಯನ್ನ ಹಸನುಗೊಳಿಸುವ ನೇಗಿಲುಗಳು, ಕುಂಟೆ, ಕೂರಿಗೆಗಳಂತಹ ಕೃಷಿ ಸಲಕರಣೆಯನ್ನ ತಯಾರಿಸಿ ಕೊಡ್ತಾ ಇದ್ದವರು ವಿಶ್ವಕರ್ಮರೇ. ಅಲ್ಲದೆ ಒಡ ಹುಟ್ಟಿದ ಮಕ್ಕಳಿಗೆ ನಾಭಿಯನ್ನ ಕತ್ತರಿಸುವ ಹಾಗೂ ಮಕ್ಕಳಿಗೆ ಕಿವಿಯನ್ನ ಚುಚ್ಚುವ ಎಲ್ಲ ಸಲಕರಣೆಯನ್ನ ವಿಶ್ವಕರ್ಮನೇ ಮಾಡ್ತಾ ಇದ್ರು ಎಂದಿದ್ದಾರೆ.
ವಿಶ್ವಕರ್ಮ ಸ್ವಾಮಿಯ ಫೋಟೋವನ್ನು ಇಟ್ಟು ಆ ಫೋಟೋದ ಮುಖ ಅದನ್ನು ಅವರಿಗೆ ಪೂಜೆಯನ್ನು ಮಾಡಿ ಪ್ರತಿಯೊಂದು ಫ್ಯಾಕ್ಟ್ರಿಗಳಲ್ಲಿ ಮೇ ದಿನಾಚರಣೆಯಿಂದ ಒಂದು ದಿವಸ ರಜೆ ಮಾಡಿ ವಿಶ್ವಕರ್ಮ ಸ್ವಾಮಿಯನ್ನು ಪೂಜೆಯನ್ನು ಮಾಡ್ತಕ್ಕಂಥ ಪದ್ಧತಿ ಇವತ್ತು ಕೂಡ ಘನ ಸರ್ಕಾರದಲ್ಲಿ ನಡೀತಾ ಇದೆ. ಬಹುಶಃ ಈ ಸಂದರ್ಭದಲ್ಲಿ ವಿಶೇಷ ಭಾಷಣಕಾರರಾಗಿ ಮಾತಾಡಬೇಕು ಅಂತೇಳಿ ನಮ್ಮ ವಿರಾಟ್ ವಿಶ್ವಕರ್ಮ ಯುವಕ ಸಂಘದ ಅಧ್ಯಕ್ಷರು, ನಮ್ಮ ಯುವಕರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಒಂದು ದೊಡ್ಡದಾದ ಮಟ್ಟದಲ್ಲಿ ನಾವು ಗುರುತಿಸಬೇಕು. ನಾವು ಒಬ್ಬರಿಬ್ಬರು ಸೇರಿದರೆ ಪ್ರಯೋಜನ ಆಗೋದಿಲ್ಲ. ಈ ಕಾರ್ಯಕ್ರಮವನ್ನು ಹೆಚ್ಚೆಚ್ಚಾಗಿ ಜನಕ್ಕೆ ತಲುಪಬೇಕು ಅಂತಕ್ಕಂಥ ದೃಷ್ಟಿಯಿಂದ ಯುವ ಸಂಘಟನೆ ತನ್ನ ಕೆಲಸವನ್ನು ಮಾಡಿ ಇವತ್ತು ದಿನವನ್ನು ಸಂಘಟನೆ ಮಾಡ್ತಕ್ಕಂಥ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ನನ್ನ ಅನಂತಪೂರ್ವಕವಾದ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಬಂಧುಗಳೇ. ಬಹುಶಃ ಇವತ್ತು ನಮ್ಮ ವಿಶ್ವಕರ್ಮ ಸಮಾಜದ ಪರಮ ಪೂಜ್ಯ ಗುರುಗಳಾದಂಥ ವಿಶ್ವಕರ್ಮ ಜಗದ್ಗುರು ಶ್ರೀ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ಅಲೆಮಾರಿನಳ್ಳಿ ಮಠ ಅವರ ಸನ್ನಿಧಿಗೆ ನನ್ನ ಪರಮ ಪೂಜ್ಯರಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ ಒಂದೆರಡು ಮಾತನಾಡಲಿಕ್ಕೆ ನಾನು ಇಷ್ಟಪಡ್ತೇನೆ.
ಇರೋದು ನಂಗೆ ನಿಜವಾಗ್ಲೂ.
ಭಾಳ ಸಂತೋಷ ಆಗುತ್ತೆ. ಯಾಕೆಂದರೆ ಶಂಕರಾಚಾರ್ಯರು ಸಾವಿರದ ಎರಡು ಸಾವಿರದ ಎರಡನೇ ಇಸ್ವಿನಲ್ಲಿ ಅವತ್ತು ಒಂದು ದಿವಸ ನಾವು ಒಂದು ಸಭೆ ಸೇರಿ ನಾವು ಸಮಾಜದಲ್ಲಿ ಇದೀವಿ ಅಂತ ಗುರುತಿಸ್ಕೋಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿದಾಗ ಪ್ರಪ್ರಥಮವಾಗಿ ಶಂಕರಾಚಾರ್ಯರಿಗೆ ಅಡಿಗಲ್ಲಿಟ್ಟರು. ಅಡಿಗಲ್ಲಿಟ್ಟಾಗ ಅಲ್ಲಿಂದ ನಡ್ಕೊಂಬಂತು. ಇತ್ತೀಚೆಗೆ ಕೈಲಾದಷ್ಟು ನಾವು ಕಾರ್ಯಕ್ರಮಗಳು ಮಾಡ್ತಾ ಬರ್ತಾ ಇದ್ದು, ಈಗ ನಮ್ಮ ಯುವಕ ಸಂಘ ನಮ್ಮ ಮೂಲ ಮಾತೃ ಸಂಘದ ಜೊತೆ ವಿಲೀನ ಆಗಿ ಈ ಕಾರ್ಯಕ್ರಮ ಕೈ ಜೋಡಿಸಿರೋದು ನಂಗೆ ತುಂಬ ಸಂತೋಷ. ಇನ್ನು ಮುಂದೆ ನಾವು ಈ ಜಯಂತಿನ ಅರ್ಥಗರ್ಭಿತವಾಗಿ, ನಾವು ಯಾವುದೇ ಒಂದು ಡಂಬಾಚಾರ ಏನು ಬೇಕಾಗಿಲ್ಲ, ಅರ್ಥಗರ್ಭಿತವಾಗಿ ಮಾಡ್ಕೊಂಡು ಹೋಗೋಣ. ಮತ್ತು ನೋಡಿ, ನಮಗೆ ಯಾವ ಒಂದು ಜನಾಂಗಕ್ಕೂ ಜನ್ಮ ತಾಳಿದ ತಕ್ಷಣ ಒಂದು ಶಕ್ತಿಯನ್ನು ಕೊಟ್ಟಿಲ್ಲ ಸರ್. ಇದು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಕುಲಕಸುಬು. ನಮ್ಮ ಮೂರ್ನಾಲ್ಕು ತಲೆಮಾರಿನಿಂದಲೂ ಕೂಡ ಅವ್ರವ್ರು ಏನು ಕುಲಕಸುಬು ಮಾಡ್ಕೊ ಬರ್ತಾಯಿದ್ರು ಅದು ರಕ್ತಗತವಾಗಿ ಬೆಳೆದು ಬಂದಿದೆ ಸರ್. ಅದನ್ನು ನಾವು ಮಾಡ್ಕೊಂಡು ಹೋಗ್ತಾಯಿದ್ವಿ. ಅದನ್ನು ಇವತ್ತು ಎಲ್ಲೂ ಕೂಡ ನೀವೊಂದು ನೇಗಿಲು ಕೂಡ ತಗೊಂಡ್ರು ಕೂಡ ಅದನ್ನು ಮಾಡಬೇಕಾದ್ರೆ ವಿಶ್ವಕರ್ಮ ಇವರೇ ಆಗಬೇಕು, ಜನಾಂಗದವರೇ ಆಗಬೇಕು, ಸಮುದಾಯದವರೇ ಆಗಬೇಕು. ಹಾಗಾಗಿ ನಮ್ಮ ವಿಶ್ವಕರ್ಮ ಸಮಾಜನ ಬೆಳೆಸೋಕ್ಕೆ ನಾವೆಲ್ಲರೂ ಸೇರಿ.
ವಿಶ್ವಕರ್ಮರನ್ನ ದೈವ ಶಿಲ್ಪಿಗಳು, ಈ ಜಗತ್ತಿನ ಸೃಷ್ಟಿಕರ್ತರು ಅಂತಕ್ಕಂಥದ್ದನ್ನ ಋಗ್ವೇದದಲ್ಲೇ ಕೂಡ ಬರೆದಿರ್ತಕ್ಕಂಥದ್ದು ಉಲ್ಲೇಖ ಆಗಿದೆ. ರಾಮಾಯಣ ಮಹಾಭಾರತದ ಕಾಲದಲ್ಲೂ ಕೂಡ ಈ ಒಂದು ನಮ್ಮ ವಿಶ್ವಕರ್ಮರ ಒಂದು ಕಲೆ ಮತ್ತು ಅವರ ಸಾಧನೆಯನ್ನ ಬಣ್ಣಿಸಲಾಗಿದೆ. ಪಾಂಡವರ ಇಂದ್ರಪ್ರಸ್ಥವನ್ನ ಸ್ಥಾಪನೆ ಮಾಡಿದಂಥವರು, ಅದೇ ರೀತಿ ಕೌರವರ ಹಸ್ತಿನಾಪುರವನ್ನು ಕೂಡ ಸ್ಥಾಪನೆ ಮಾಡಿದಂಥವ್ರು, ಕಟ್ಟಿದಂಥವ್ರು. ಅವರ ಅಂದ್ರೆ ಆ ಮನೆತನಗಳ ರಾಜ ಒಂದು ಅರಮನೆಗಳನ್ನ ಕಟ್ಟಿದಂಥವ್ರು ವಿಶ್ವಕರ್ಮರು ಅಂತಕ್ಕಂಥದ್ದು ರಾಮಾಯಣ ಮತ್ತು ಮಹಾಭಾರತದಲ್ಲೂ ಕೂಡ ಉಲ್ಲೇಖ ಆಗಿದೆ. ಅದೇ ರೀತಿಯಾಗಿ ಇಂದ್ರನಿಗೆ ವಜ್ರಾಯುಧ, ಅದೇ ರೀತಿಯಾಗಿ ವಿಷ್ಣುವಿಗೆ ಸುದರ್ಶನ ಚಕ್ರ ಹಾಗೂ ಶಿವನಿಗೆ ತ್ರಿಶೂಲವನ್ನ ಮಾಡಿಕೊಟ್ಟಂಥವ್ರು ಕೂಡ ವಿಶ್ವಕರ್ಮರಾಗಿರ್ತಾರೆ. ಇದೆಲ್ಲ ಇತಿಹಾಸದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇದನ್ನ ಯಾರು ಕೂಡ ನಾವೆಲ್ಲ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ. ಇವತ್ತು ನಾವು ಯಾರನ್ನಾರು ಇಂಜಿನಿಯರ್ ಅಂತ ಕರಿಬೇಕು ಅಂದ್ರೆ ಅವರು ಬಿ ಎ ಅನ್ನ ಓದ್ಬೇಕಾಗತ್ತೆ. ಓದಿದ ನಂತರ ಅವ್ರನ್ನ ನಾವು ಇಂಜಿನಿಯರ್ ಅಂತ ಕರಿತಾ ಹೋಗ್ತೀವಿ. ಆದ್ರೆ ವಿಶ್ವಕರ್ಮರು ತಾಯಿಯ ಗರ್ಭದಿಂದ ಹುಟ್ಟಿ ಬರುವಾಗಲೇ ಇಂಜಿನಿಯರ್ ಆಗಿರ್ತಾರೆ. ಅಂತ ಒಂದು ದಿವ್ಯವಾದಂತ ಒಂದು ಶಕ್ತಿಯನ್ನ ಭಗವಂತ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಕರುಣಿಸಿದ್ದಾರೆ. ಯಾಕೆಂದ್ರೆ ಈ ವಿಶ್ವದ ಮೊದಲ ಇಂಜಿನಿಯರ್ ವಿಶ್ವಕರ್ಮರು. ಯಾಕೆಂದ್ರೆ ಬೇಲೂರು ಮತ್ತು ಹಳೆಬೀಡು, ಶ್ರವಣಬೆಳಗೊಳ, ಸೋಮನಾಥಪುರ ಈ ರೀತಿಯಾಗಿ ಇಡೀ ದೇಶದ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಯಾವುದೇ ತಂತ್ರಜ್ಞಾನ ಇಲ್ಲದಂತ ಸಂದರ್ಭದಲ್ಲಿ ಅಡಿಗಲ್ಲನ್ನ ಇಟ್ಟಿ ಆ ಒಂದು ಕಲೆ ಮತ್ತು ಸಂಸ್ಕೃತಿಗೆ ಪ್ರತೀಕವಾಗಿ.